ನಮಸ್ಕಾರ ಸ್ನೇಹಿತರೆ, ಹೋಲಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟ್ಟಿಗೆ ಹೇಮಂತ್. ನಿನ್ನೆ ತಾನೇ ನಮ್ಮ ಮಾಧ್ಯಮದಲ್ಲಿ ಒಂದು ಸ್ಫೋಟಕ ಮಾಹಿತಿಯನ್ನ ಬಹಿರ ಸ್ಫೋಟಿಸೋದ್ರ ಮೂಲಕ ನಾನು ಬಿಜೆಪಿ ರಾಜ್ಯದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಬಹುದೊಡ್ಡ ಸ್ಕೆಚ್ ಅನ್ನು ಹಾಕಿದೆ. ಆ ಮೂಲಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಬಿದ್ದೋಗುತ್ತೆ ಅಂತಕ್ಕಂಥ ಮಾಹಿತಿಯನ್ನ ನಿಮ್ಮ ಮುಂದೆ ಬಹಿರಂಗಪಡಿಸಿದ್ದೆ. ಆದರೆ ಈ ಒಂದು ವಿಡಿಯೋಗೆ ಅನೇಕ ನಮ್ಮ ವೀಕ್ಷಕರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು, ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಐದು ವರ್ಷದ ಅವಧಿಯನ್ನು ಪೂರ್ಣಗೊಳಿಸುತ್ತೆ, ಬೀಳೋದಿಲ್ಲ, ನೀವು ಸುಳ್ಳು ಸುದ್ದಿಯನ್ನ ಪ್ರಸಾರ ಮಾಡ್ತಿದ್ದೀರಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದೇ ರೀತಿ ಇನ್ನೂ ಕೆಲವು ವೀಕ್ಷಕರು ಈ ಸರ್ಕಾರ ನಮಗೆ ಸಾಕಾಗೋಗಿದೆ, ಈ ಸರ್ಕಾರವನ್ನು ನೋಡೋಕ್ಕಾಗ್ತಿಲ್ಲ, ಆದಷ್ಟು ಬೇಗ ಬಿದ್ದೋಗ್ಲಿ ಅಂತಕ್ಕಂಥ ಒಂದು ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ರು. ಆದರೆ ಸ್ನೇಹಿತರೆ, ಇದೀಗ ಕರ್ನಾಟಕ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಕಾಂಗ್ರೆಸ್ನ kpcc ಅಧ್ಯಕ್ಷರು, ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಎಂದೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ dkshivakumar ಅವರೇ ಸ್ವತಃ ಈ ಒಂದು ನಾನು ನಿನ್ನೆ ಪ್ರಕಟಿಸಿದಂತಹ ಸುದ್ದಿಗೆ ಪುಷ್ಟಿಯನ್ನು ಕೊಡ್ತಕ್ಕಂಥ ಒಂದು ಹೇಳಿಕೆಯನ್ನು ಕೊಡೋದ್ರ ಮೂಲಕ ರಾಜ್ಯ ಸರ್ಕಾರದ ಪತನದ ಒಂದು ಸುಳಿವನ್ನ ಇದೀಗ ಬಹಿರಂಗಗೊಳಿಸಿದ್ದಾರೆ. ಪತನದ ಸುಳಿವಿನ ಒಂದು ಪ್ರಯತ್ನವನ್ನ ಬಹಿರಂಗಗೊಳಿಸಿದ್ದಾರೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ dkshivakumar ಏನೋ ಹೇಳಿದ್ದಾರೆ ಅದ್ರ ಬಗ್ಗೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಹೋಲಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ಕನ್ನಡದ ಸುದ್ದಿ ಮಾಧ್ಯಮಗಳ ಪೈಕಿ ಪ್ರಪ್ರಥಮವಾಗಿ ಸರ್ಕಾರದ ಬುಡಕ್ಕೆ ಸಿದ್ದರಾಮಯ್ಯ ಆಪ್ತರಿಂದಲೇ ಬಿಜೆಪಿ ಬಹುದೊಡ್ಡ ಸ್ಕೆಚ್ ಅನ್ನು ಹಾಕಿದೆ ಅಂತಕ್ಕಂಥ ಸ್ಫೋಟಕ ಒಂದು ವರದಿಯನ್ನು ನಾನು ನಿನ್ನೆ ತಾನೇ ಪ್ರಸಾರ ಮಾಡಿದ್ದೆ. ಕರ್ನಾಟಕದ ಬಹುತೇಕ ಜನ ಈ ಒಂದು ಸುದ್ದಿಯನ್ನ ಸುಳ್ಳು ಸುದ್ದಿ ಇದು, ಯಾವುದೇ ಕಾರಣಕ್ಕೂ ಸರ್ಕಾರ ಬೀಳೋದಿಲ್ಲ, ನೂರ ಮೂವತ್ತೈದಕ್ಕೂ ಹೆಚ್ಚು ಶಾಸಕರ ಬಲವನ್ನು ಹೊಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನ ಬೀಳ್ಸೋದ ಸುಲಭನ ಅಂತಕ್ಕಂಥ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರಿ. ಆದ್ರೆ ಇದೀಗ ಸ್ವತಃ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು, kpcc ಅಧ್ಯಕ್ಷರಾಗಿರ್ತಕ್ಕಂಥ dkshivakumar ಅವರೇ ನಾನು ನಿನ್ನೆ ಕೊಟ್ಟಿದ್ದಂತಹ ಒಂದು ಮಾಹಿತಿಗೆ ಇಂಬು ಕೊಡಬಹುದಾದಂಥ ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಡೋದ್ರ ಮೂಲಕ ನಾನು ನಿನ್ನೆ ಪ್ರಸಾರ ಮಾಡಿದಂತಹ ಮಾಹಿತಿಯನ್ನ ಸತ್ಯ ಅಂತಕ್ಕಂಥ ಒಂದು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಭಾವನೆ ಇದೀಗ ನಮ್ಮಲ್ಲಿ ಬರ್ತಾ ಇದೆ. ಹೌದು ಸ್ನೇಹಿತರೆ, bjphicommond ಇತ್ತೀಚೆಗೆ ತಾನೇ ರಾಜ್ಯ ಬಿಜೆಪಿ ನಾಯಕರಿಗೆ ಖಡಕ್ ಸೂಚನೆಯನ್ನ ಕೊಟ್ಟು ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ operationkamalaಕ್ಕೆ ಕೈ ಹಾಕಬೇಡಿ, ಸರ್ಕಾರ ಅದಷ್ಟಕ್ಕೆ ಅದು ಬಿದ್ದೋಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದಾದ ನಂತರ ಬಹುತೇಕ ರಾಜ್ಯದಲ್ಲಿ operationkamala ಕೈ ಬಿಟ್ಟರು ಬಿಜೆಪಿ ನಾಯಕರು. ಆ ಮೂಲಕ ಸರ್ಕಾರ ಸೇಫ್ ಆಯ್ತು ಅಂತಕ್ಕಂಥ ಭಾವನೆ ಕರ್ನಾಟಕದ ಮತದಾರರಲ್ಲಿ ಬಂದಿತ್ತು.
ಆದರೆ ನಾನು ನಿನ್ನೆ ತಾನೇ ಸುದ್ದಿ ಪ್ರಕಟ ಮಾಡಿದ್ದೆ, ಕರ್ನಾಟಕದ ಸರ್ಕಾರವನ್ನು ಬೀಳಿಸೋದಿಕ್ಕೆ ಕರ್ನಾಟಕದ ಪ್ರಮುಖ ಹಿರಿಯ ಸಚಿವರಿಂದಲೇ ಒಂದು ಬಹುದೊಡ್ಡ ಸ್ಕೆಚ್ ನಡೀತಾ ಇದೆ. ಅದು ಕೂಡ ಸಿದ್ದರಾಮಯ್ಯ ಆಪ್ತ ಬಣದ ಸಚಿವರಿಂದನೇ ಸರ್ಕಾರ ಬುಡಕ್ಕೆ ಎಳ್ಳು ನೀರು ಬಿಡ್ತಕ್ಕಂಥ ಪ್ರಯತ್ನಕ್ಕೆ ಬಿಜೆಪಿ ಕೈ ಹಾಕಿದೆ ಅಂತಕ್ಕಂಥ ಮಾಹಿತಿಯನ್ನು ನಾನು ಕೊಟ್ಟಿದ್ದೆ. ಇವತ್ತು ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಅನ್ಸಿಕೊಂಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರೇ ಈ ಒಂದು ನಾನು ಕೊಟ್ಟಿರ್ತಕ್ಕಂಥ ವರದಿಯ ಕುರಿತು ಪ್ರತಿಕ್ರಿಯೆಯನ್ನು ನೀಡಿದ್ದು, ಕಾಂಗ್ರೆಸ್ನ ಸರ್ಕಾರವನ್ನು ಬೀಳಿಸೋದಕ್ಕೆ ಬಿಜೆಪಿ ನಮ್ಮ ಪಕ್ಷದ ಹಿರಿಯ ಸಚಿವರ ಒಂದು ಸಹಾಯವನ್ನ ಪಡೆದು, ಕಾಂಗ್ರೆಸ್ನ ಹಿರಿಯ ಸಚಿವರ ಒಂದು ಸಹಾಯವನ್ನ ಪಡೆದು ಪ್ರಯತ್ನಕ್ಕೆ ಕೈ ಹಾಕಿದೆ ಅಂತಕ್ಕಂಥ ಸ್ಫೋಟಕ ಮಾಹಿತಿಯನ್ನ ಬಹಿರಂಗಗೊಳಿಸೋದ್ರ ಮೂಲಕ ಇದೀಗ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬುಡ ಅಗಲಾಡ್ತದೆ ಅಂತಕ್ಕಂಥ ಭಾವನೆಯನ್ನ ನಮಗೆಲ್ಲ ತಂದಿಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಕಾಂಗ್ರೆಸ್ ನೂರ ಐವತ್ಮೂರಕ್ಕೂ ನೂರ ಮೂವತ್ತೈದಕ್ಕೂ ಹೆಚ್ಚು ಶಾಸಕರ ಬಲವನ್ನು ಹೊಂದಿದ್ರು ಕೂಡ ಕಾಂಗ್ರೆಸ್ಗೆ ಬಹುದೊಡ್ಡ ಸಮಸ್ಯೆಯಾಗಿರ್ತಕ್ಕಂಥದ್ದೇ ತನ್ನ ಶಾಸಕರ ಬೃಹತ್ ಸಂಖ್ಯೆಯ ಬಲ. ಕಾಂಗ್ರೆಸ್ನಲ್ಲಿ ಈಗಾಗಲೇ ಮೂರ್ನಾಲ್ಕು ಬಣಗಳು ನಿರ್ಮಾಣವಾಗಿದ್ದಾವೆ. ಒಂದು ಬಣ, ಅದರಲ್ಲೂ ಕೂಡ ಸಿದ್ದರಾಮಯ್ಯ ನೇತೃತ್ವದ ಒಂದು ಬಣದಲ್ಲಿ ಗುರುತಿಸಿಕೊಂಡಿದ್ದಂತಹ ಸಿದ್ದರಾಮಯ್ಯ ಆಪ್ತ, ಅದರಲ್ಲೂ ಕೂಡ ahinda ಒಂದು ವರ್ಗಕ್ಕೆ ಸೇರಿದಂತಹ ಪ್ರಮುಖ ಆರು ಸಚಿವರು ಸಿದ್ದರಾಮಯ್ಯನವರ ವಿರುದ್ಧ ಇದೀಗ ತಿರುಗಿ ಬಿದ್ದಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಸಿದ್ದರಾಮಯ್ಯ ಅವರ ಅತ್ಯಾಪ್ತರಾಗಿರ್ತಕ್ಕಂಥ ಈ ಸಚಿವರು ಇದೀಗ ಸಿದ್ದರಾಮಯ್ಯವರ ವಿರುದ್ಧನೇ ಗರಂ ಆಗಿದ್ದು ಬಹುದೊಡ್ಡ ಒಂದು ರಾಜಕೀಯ ನಿರ್ಧಾರವನ್ನು ತೆಗೆದುಕೊಳ್ಬಹುದು ಅಂತಕ್ಕಂಥ ಮಾಹಿತಿಗಳನ್ನು ನಾನು ನಿನ್ನೆ ತಾನೇ ಕೊಟ್ಟಿದ್ದೆ. ಇದು ಮುಂದುವರೆದು ಇವತ್ತು ಡಿ ಕೆ ಶಿವಕುಮಾರ್ ಅವರು ಹೇಳಿರ್ತಕ್ಕಂಥದ್ದು, ಕರ್ನಾಟಕ ಕಾಂಗ್ರೆಸ್ನ ಹಿರಿಯ ಶಾಸಕ ಶಾಮನೂರ್ ಶಿವಶಂಕರಪ್ಪನವರ ಸಹಾಯವನ್ನ ಪಡೆದು ಬಿಜೆಪಿ ಬಹುತೇಕ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸೋ ಪ್ರಯತ್ನಕ್ಕೆ ಕೈ ಹಾಕಿದೆ ಅಂತಕ್ಕಂಥ ಸ್ಫೋಟಕ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಕಾಂಗ್ರೆಸ್ನ ಅನೇಕ ಶಾಸಕರು, ಸಚಿವರು, ಸ್ವತಃ ಮುಖ್ಯಮಂತ್ರಿಗಳು ಕೂಡ ಬಿಜೆಪಿ ಕರ್ನಾಟಕದಲ್ಲಿ ಆಪರೇಷನ್ ಆಪರೇಷನ್ ಕಮಲಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಆ ಮೂಲಕ ನಮ್ಮ ಶಾಸಕರಿಗೆ ಹಾಗೂ ಸಚಿವರಿಗೆ ಐವತ್ತು ಕೋಟಿ ರೂಪಾಯಿಗಳ ಆಫರ್ ಅನ್ನ ಕೊಟ್ಟಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಬಹಿರಂಗಗೊಳಿಸಿದ್ರು. ಆದರೆ ಇದೆಲ್ಲಕ್ಕೂ ಕೂಡ ಯಾವುದೇ ಪ್ರತಿಕ್ರಿಯೆಯನ್ನ ಇದುವರೆಗೂ ಕೂಡ ಡಿ ಕೆ ಶಿವಕುಮಾರ್ ಅವರು ನೀಡಿರಲಿಲ್ಲ. ಇವತ್ತು ಏಕಾಏಕಿ ಮಾಧ್ಯಮಗಳ ಮುಂದೆ ತಮ್ಮ ಪ್ರತಿಕ್ರಿಯೆಗಳನ್ನ ನೀಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಇದೀಗ ಸರ್ಕಾರದ ಪತನದ ಸುಳಿವಿನ ಒಂದು ಸುದ್ದಿ ತಲುಪಿದೆ ಅಂತಕ್ಕಂಥ ಭಾವನೆ ಬಂದಿದೆ. ಡಿ ಕೆ ಶಿವಕುಮಾರ್ ಅವರು ಇವತ್ತು ಮಾಧ್ಯಮಗಳಲ್ಲಿ ಮಾತಾಡ್ತಾ ಹೇಳ್ತಾ ಇದ್ದಾರೆ, ಸರ್ಕಾರವನ್ನ ಬೀಳ್ಸೋದಕ್ಕೆ ಬಿಜೆಪಿ ಬಹುದೊಡ್ಡ ಮಟ್ಟದಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದೆ. ಸರ್ಕಾರವನ್ನ ಕೆಡವೋದಕ್ಕೆ ಗೋವಾದ ಸಿಎಂ pramodhsaavanth ಅವರು ಹಾಗೂ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ devendrapadnavis Fadnavis ಅವರ ಮೂಲಕ ನಮ್ಮ ರಾಜ್ಯದ ಕಾಂಗ್ರೆಸ್ನ ನಾಯಕರು ಹಾಗೂ ಶಾಸಕರನ್ನ ಬಿಜೆಪಿ ಸಂಪರ್ಕ ಮಾಡ್ತಾ ಇದೆ ಅಂತಕ್ಕಂಥ ಸ್ಫೋಟಕ ಮಾಹಿತಿಯನ್ನ ನಾನೇನ್ ನಿನ್ನೆ ಕೊಟ್ಟಿದ್ದೆ, ಅದೇ ಮಾಹಿತಿಯನ್ನ ಇವತ್ತು ಡಿ ಕೆ ಶಿವಕುಮಾರ್ ಅವರು ದೃಢಪಡಿಸಿದ್ದಾರೆ.
ಸ್ನೇಹಿತರೆ, ನಾವು ಯಾವುದಾದ್ರೂ ಒಂದು ಸುದ್ದಿಯನ್ನ ಕೊಡಬೇಕು ಅಂದ್ರೆ ಸುಮ್ ಸುಮ್ಮನೆ ಏನೋ ಕತೆಗಳನ್ನ ಹೇಳೋದಿಕ್ಕಾಗೋದಿಲ್ಲ. ನಮಗೂ ಕೂಡ ನಮ್ಮದೇ ಆದಂತಹ ಒಂದು ಸುದ್ದಿ ಮೂಲಗಳಿರ್ತವೆ. ಆ ಮೂಲಗಳಿಂದ ಬಂದಂಥ ಸುದ್ದಿಯನ್ನೇ ನಾವು ನಿಮಗೆ ನಿಮ್ಮ ಮುಂದೆ ಇಟ್ಟಿರ್ತೀವಿ. ನಿಮಗೆ ಆ ಕ್ಷಣಕ್ಕೆ ಆ ಸುದ್ದಿಯನ್ನ ನಂಬೋದಿಕ್ಕೆ ಕಷ್ಟ ಆಗ್ಬೋದು, ಆದರೆ ಖಂಡಿತವಾಗ್ಲೂ ನಾವು ಕೊಡ್ತಕ್ಕಂಥ ಸುದ್ದಿ ಅತ್ಯಂತ ವಸ್ತುನಿಷ್ಠವಾಗಿರುತ್ತೆ. ನಮಗೆ ಯಾವ ಪಕ್ಷ ತಗೊಂಡು ನಮಗೆ ಏನೂ ಆಗ್ಬೇಕಾಗಿಲ್ಲ. ನಾವು ವಸ್ತುನಿಷ್ಠವಾದ ಒಂದು ಸುದ್ದಿಯನ್ನೇ ಕೊಟ್ಟಿರ್ತೀವಿ. ಕಾಂಗ್ರೆಸ್ನ ಬೆಂಬಲಿಗರು ಈ ಸುದ್ದಿಯನ್ನು ಸುಳ್ಳು ಅನ್ಬೋದು, ಬಿಜೆಪಿಯ ಬೆಂಬಲಿಗರು ಬೆಂಬಲಿಗರು ನಾವು ಕೊಟ್ಟಿರ್ತಕ್ಕಂಥ ಸುದ್ದಿಯಿಂದ ಖುಷಿ ಆಗ್ಬೋದು. ಆದರೆ ಇವತ್ತು ನಾನು ನಿನ್ನೆ ಕೊಟ್ಟಂತಹ ಒಂದು ಸುದ್ದಿಗೆ ಸ್ವತಃ ಕರ್ನಾಟಕದ ಟ್ರಬಲ್ ಶೂಟರ್, ಕಾಂಗ್ರೆಸ್ನ ಪಾಲಿನ ಬಹುದೊಡ್ಡ ನಾಯಕ, kpcc ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದು, ಬಿಜೆಪಿ ಇಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದೆ ಅಂತಕ್ಕಂಥ ಒಂದು ಸುಳಿವನ್ನ ನೀಡಿದ್ದಾರೆ. ಈಗಾಗಲೇ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ devendrapadnavis ಅವರು ಕಾಂಗ್ರೆಸ್ನ ಕರ್ನಾಟಕ ಕಾಂಗ್ರೆಸ್ನ ಬಹುದೊಡ್ಡ ಒಂದು ಶಾಸಕರ ಗುಂಪನ್ನ ಸಂಪರ್ಕಿಸಿದ್ದಾರೆ. ಆ ಮೂಲಕ ಅದರಲ್ಲೂ ಕೂಡ uttarakarnataka ಭಾಗದ ಪ್ರಮುಖ ನಾಯಕನೊಬ್ಬನ ಮುಖಾಂತರ ಸುಮಾರು ನಲವತ್ತೈದರಿಂದ ಐವತ್ತು ಶಾಸಕರನ್ನ ಸೆಳೆಯುವ ಪ್ರಯತ್ನಕ್ಕೆ ಬಿಜೆಪಿ ಕೈ ಹಾಕಿದೆ. ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿ ಸೇರ್ಪಡೆ ಆಗ್ತಕ್ಕಂಥ ಪ್ರತಿಯೊಬ್ಬ ಶಾಸಕನಿಗೂ ಕೂಡ ಬಿಜೆಪಿ ಬಹುದೊಡ್ಡ ಆಫರ್ಗಳನ್ನ ಕೊಟ್ಟಿದೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಅದಷ್ಟೇ ಅಲ್ಲದೆ ಮತ್ತೊಬ್ಬ ಪ್ರಮುಖ ಮುಖಂಡನಾಗಿರ್ತಕ್ಕಂಥ ಇಡೀ ಕಾಂಗ್ರೆಸ್ ಶಾಸಕರ ಪೈಕಿ ಅತ್ಯಂತ ಹಿರಿಯ ವಯಸ್ಸಿನ ಶಾಸಕರಾಗಿರ್ತಕ್ಕಂಥ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರ ತಂದೆಯೂ ಆಗಿರ್ತಕ್ಕಂಥ ಶಾಮನೂರ್ ಶಿವಶಂಕರಪ್ಪನವರ ಮೂಲಕ ಇದೀಗ ಸರ್ಕಾರದ ಪತನದ ಸ್ಕೆಚ್ ಅನ್ನ ಬಿಜೆಪಿ ಹಾಕಿದೆ ಅಂತಕ್ಕಂಥ ಮಾತುಗಳು ಬರ್ತಾ ಇದ್ದಾವೆ. ಸರ್ಕಾರ ಅಸ್ತಿತ್ವಕ್ಕೆ ಬಂದ ದಿನದಿಂದನೂ ಕೂಡ ಶಾಮನೂರ್ ಶಿವಶಂಕರಪ್ಪನವರು ಒಂದಲ್ಲ ಒಂದು ರೀತಿಯ ಆರೋಪವನ್ನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಮೇಲೆ ಮಾಡ್ತಾನೆ ಬಂದಿದ್ರು. ಅದಾದ ನಂತರ ಯಾವಾಗ ಕಾಂತರಾಜ್ ವರದಿಯನ್ನ ನಮ್ಮ ಸರ್ಕಾರ ಒಪ್ಕೊಳ್ಳುತ್ತೆ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಸಿದ್ದರಾಮಯ್ಯನವರು ಚಿತ್ರದುರ್ಗದ ಒಂದು ahinda ಸಮಾವೇಶದಲ್ಲಿ ಕೊಟ್ಟ ನಂತರ ಶಾಮನೂರ್ ಶಿವಶಂಕರಪ್ಪನವರು ತಮ್ಮ ತಮ್ಮದೇ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ರು. ವೀಕ್ಷಕರೇ, ನಿಮಗೊಂದು ಮಾತು ನೆನಪಿರ್ಲಿ, ಕರ್ನಾಟಕದ ಕಾಂಗ್ರೆಸ್ನಲ್ಲಿ ಮೂವತ್ತೊಂಬತ್ತಕ್ಕೂ ಹೆಚ್ಚು ಲಿಂಗಾಯತ ಶಾಸಕರಿದ್ದಾರೆ. ಈ ಜನಗಣತಿಯನ್ನ ಯಾವಾಗ ಕಾಂಗ್ರೆಸ್ ಸರ್ಕಾರ ಒಪ್ಕೊಳ್ಳುತ್ತೆ ಅಂತಕ್ಕಂಥ ಮಾಹಿತಿಯನ್ನ ಪಡೆದಿರ್ತ ಪಡೆದಿರ್ತಕ್ಕಂಥ ಲಿಂಗಾಯತ ಶಾಸಕರು ಬಹುತೇಕ ಈಗ ಶಾಮನೂರ್ ಶಿವಶಂಕರಪ್ಪನವರನ್ನ ಬೆಂಬಲಿಸ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಸುಮಾರು ಇಪ್ಪತ್ತಕ್ಕೂ ಇಪ್ಪತ್ತರಿಂದ ಇಪ್ಪತ್ತೈದಕ್ಕೂ ಹೆಚ್ಚು ಶಾಸಕರು ಶಾಮನೂರ್ ಶಿವಶಂಕರಪ್ಪನವರಿಗೆ ತಮ್ಮ ಬ ಬಲವನ್ನ ಸೂಚಿಸಿದ್ದು, ನೀವು ತೆಗೆದುಕೊಳ್ತಕ್ಕಂಥ ಯಾವುದೇ ನಿರ್ಧಾರಕ್ಕೂ ಕೂಡ ನಾವು ಸಿದ್ಧರಿದ್ದೀವಿ, ನೀವು ಏನ್ ಹೇಳ್ತೀರೋ ಅದನ್ನ ನಾವು ಕೇಳೋದಕ್ಕೆ ಸಿದ್ಧರಿದ್ದೀವಿ ಅಂತಕ್ಕಂಥ ಒಂದು ಭರವಸೆಯನ್ನ ಶಿವಶಂಕರಪ್ಪನವರಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ವೀಕ್ಷಕರೇ, ಕಾಂಗ್ರೆಸ್ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಸ್ವತಃ ಶಾಮನೂರ್ ಶಿವಶಂಕರಪ್ಪನವರ ಸೊಸೆ ಹಾಗೂ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ssmallikarjun ಅವರ ಪತ್ನಿ ಶ್ರೀಮತಿ prabhamallikarjun ಅವರಿಗೆ ಟಿಕೆಟ್ ಅನ್ನ ಕೊಡುತ್ತೆ ಅಂತಕ್ಕಂಥ ಮಾಹಿತಿಗಳಿದಾವೆ. ಆದರೂ ಕೂಡ ಶಿವಶಂಕರಪ್ಪನವರು ಇದೀಗ ಸರ್ಕಾರವನ್ನ ಬೀಳ್ಸೋದಿಕ್ಕೆ ಪ್ರಯತ್ನದಲ್ಲಿ ಕೈ ಹಾಕಿದ್ದಾರೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ.
ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಅನೇಕ ರೀತಿಯ binnamata. ಕಾಂಗ್ರೆಸ್ನಲ್ಲಿ ಒಂದೆರಡು ಸಮಸ್ಯೆ ಇಲ್ಲ ಸ್ನೇಹಿತರೆ. ಒಂದು ಕಡೆ upamukyamantri ಸ್ಥಾನದ ಬೇಡಿಕೆಯನ್ನ dalita ಪ್ರಮುಖ ಸಚಿವರು ಇಟ್ಟರೆ, ಈಗಾಗಲೇ ಒಂದು ಹೆಜ್ಜೆ ಮುಂದೆ ಹೋಗಿರ್ತಕ್ಕಂಥ ಸಿದ್ದರಾಮಯ್ಯ ಅತ್ಯಾಪ್ತ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವರು ಒಂದು ವೇಳೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನದ ಬದಲಾವಣೆ ಏನಾದರೂ ಆಗೋದೇ ಆದರೆ ನಮಗೆ ದಲಿತರಿಗೆ ಮುಖ್ಯಮಂತ್ರಿಯನ್ನಾಗಿ ಕಾಂಗ್ರೆಸ್ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ ಮಾಡಿದ್ದಾರೆ. ಈ ಎಚ್ ಸಿ ಮಹದೇವಪ್ಪನವರ ಆಗ್ರಹಕ್ಕೆ ಬಹುತೇಕ ಎಸ್ ಸಿ ಎಸ್ ಟಿ ಶಾಸಕರು ಹಾಗೂ ಸಚಿವರು ಬೆಂಬಲವನ್ನು ಸೂಚಿಸಿದ್ದಾರೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ಸರ್ಕಾರದಲ್ಲಿ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಒಂದು ವರ್ಷ ಕಳೆದರೂ ಕೂಡ ತಮ್ಮ ತಮ್ಮ ಕ್ಷೇತ್ರಗಳ ಅಭಿವೃದ್ಧಿಗೆ ಯಾವುದೇ ರೀತಿಯ ಅನುದಾನವನ್ನ ಸರ್ಕಾರ ಕೊಡ್ತಾ ಇಲ್ಲ ಅಂತಕ್ಕಂಥ ಒಂದು ಬಹುದೊಡ್ಡ ಶಾಸಕರ ಗುಂಪು ಇದೀಗ ಸರ್ಕಾರದ ವಿರುದ್ಧ ಸೆಟೆದು ನಿಂತಿದೆ ಅಂತಕ್ಕಂಥ ಮಾಹಿತಿ ಕೂಡ ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಶಾಮನೂರ್ ಶಿವಶಂಕರಪ್ಪನ ಮಾಡ್ತಿರ್ತಕ್ಕಂಥ ಪ್ರಯತ್ನ. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಖಂಡಿತವಾಗ್ಲೂ ಸಿದ್ದರಾಮಯ್ಯನವರ ಸರ್ಕಾರ ಗೋವಾದ ಮುಖ್ಯಮಂತ್ರಿ pramodhsaavanth ಅವರು ಉಲ್ಲೇಖಿಸಿದಂತೆ ಇನ್ನೆಷ್ಟು ದಿನ ಉಳಿಯೋದಿಕ್ಕೆ ಸಾಧ್ಯ? ಕಾಂಗ್ರೆಸ್ ಸರ್ಕಾರಕ್ಕೆ ಬಹುದೊಡ್ಡ ಸಮಸ್ಯೆ ಆಗಿರ್ತಕ್ಕಂಥದ್ದೇ ತನ್ನ ಬಹುದೊಡ್ಡ ಸಂಖ್ಯೆಯ ಶಾಸಕರ ಸಂಖ್ಯೆ. ಈ ನೂರ ಮೂವತ್ತೈದಕ್ಕೂ ಹೆಚ್ಚು ಶಾಸಕರು ಯಾರು ಗೆದ್ದಿದ್ದಾರೆ, ಇದರಿಂದ ಯಾರಿಗೂ ಕೂಡ ಕಾಂಗ್ರೆಸ್ ನ್ಯಾಯವನ್ನು ಒದಗಿಸೋಕ್ಕಾಗ್ತಾ ಇಲ್ಲ. ಇನ್ನೊಂದು ಕಡೆ ಸರ್ಕಾರ ಚುನಾವಣೆಯನ್ನ ಗೆಲ್ಲಬೇಕು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಏನು ರಾಜ್ಯದ ಜನತೆಗೆ, ಮತದಾರರಿಗೆ ಐದು ಪ್ರಮುಖವಾದ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಅವುಗಳ ಒಂದು ಅನುಷ್ಠಾನಕ್ಕೆ ಒದ್ದಾಡ್ತಾ ಇದೆ. ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ಅನುದಾನವನ್ನ ರಾಜ್ಯ ಸರ್ಕಾರ ಈ ಒಂದು ಉಚಿತ ಯೋಜನೆಗಳಿಗೆ ಕೊಡ್ತಾ ಇದೆ. ಈ ಕಾರಣಕ್ಕೆ ರಾಜ್ಯದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ. ಕೊನೆ ಪಕ್ಷ ಸರ್ಕಾರದ ಶಾಸಕರಿಗೆ ಕೊಡಬೇಕಾಗಿರ್ತಕ್ಕಂಥ ಶಾಸಕರ ನಿಧಿಯನ್ನು ಕೂಡ ಸರ್ಕಾರ ಕೊಡೋದಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇಷ್ಟೆಲ್ಲ ಅಹಿತಕರ ಬೆಳವಣಿಗೆಯ ನಡುವೆ ಕಾಂಗ್ರೆಸ್ ಸರ್ಕಾರ ಇನ್ನೆಷ್ಟು ದಿನ ಉಳಿಬೋದು ಅಂತಕ್ಕಂಥ ಪ್ರಶ್ನೆ ನಮ್ಮ ನಿಮ್ಮೆಲ್ಲರನ್ನ ಕಾಡ್ತಾ ಇರ್ತಕ್ಕಂಥ ಸಹಜ. ಡಿ ಕೆ ಶಿವಕುಮಾರ್ ಕೊಟ್ಟಿರ್ತಕ್ಕಂಥ ಈ ಸ್ಫೋಟಕ ಹೇಳಿಕೆ ಬಿಜೆಪಿ ಸರ್ಕಾರದ ಪತನಕ್ಕೆ ಪ್ರಯತ್ನವನ್ನಂತೂ ಮಾಡ್ತಾ ಇದೆ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ಈ ಒಂದು ಸರ್ಕಾರದ ಪತನದ ಪ್ರಯತ್ನಕ್ಕೆ ಬಿಜೆಪಿ ಕೈ ಹಾಕಿರೋದರ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ಇವತ್ತು ನನ್ನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವಿನ್ನು ನನ್ನ ಹೋಲಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.